ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಈ ಬೆನ್ನಲ್ಲೇ ಪ್ರಚಾರದ ಭರಾಟೆ ಸಹ ವೇಗ ಪಡೆಯುತ್ತಿದೆ. ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿ ಎಂದು ದೇಶಾದ್ಯಂತ ಬೈಕ್ ಸಂಚಾರ ಆರಂಭಿಸಿರುವ ತಮಿಳುನಾಡಿನ ಬುಲೆಟ್ ರಾಣಿ ರಾಜಲಕ್ಷ್ಮಿ ಮಂದಾಜಿ ಇಂದು ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಆಗಮಿಸಿದ್ದರು. ಈಗಾಗಲೇ ನಾಲ್ಕು ಸಾವಿರದ ಆರುನೂರು ಕಿಲೋಮೀಟರ್ ಕ್ರಮಿಸಿರುವ ಅವರು ಪ್ರಧಾನಿ ಮೋದಿ ಪರ ಪ್ರಚಾರ ಕೈಗೊಂಡಿದ್ದಾರೆ. ದೇಶಾದ್ಯಂತ ಹದಿನೈದು ರಾಜ್ಯಗಳನ್ನು ಸಂಪರ್ಕಿಸಿ ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಕ್ರಮಿಸುವ ಗುರಿ ಹೊಂದಿದ್ದಾರೆ. ಹುಬ್ಬಳ್ಳಿಗೆ ಆಗಮಿಸಿ ನಗರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪರ ಪ್ರಚಾರ ಕೈಗೊಂಡಿರುವ ಇಪ್ಪತ್ತೆರಡು ಜನರ ತಂಡ ಮತ್ತೊಮ್ಮೆ ಮೋದಿ ಆಯ್ಕೆಗೆ ಸಹಕರಿಸಬೇಕೆಂದು ಜನರಲ್ಲಿ ಮನವಿ ಮಾಡಿದರು. ಇದೇ ವೇಳೆ ನಗರದ ಪ್ರವಾಸಿ ಮಂದಿರದಲ್ಲಿ ಧಾರವಾಡ ಜಿಲ್ಲಾ bjp ಅಧ್ಯಕ್ಷ ತಿಪ್ಪಣ್ಣ ಮಜ್ಜಿಗಿ ರಾಜಲಕ್ಷ್ಮಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು.
ಇವತ್ತು ನಮ್ಮ ತಮಿಳುನಾಡದ ಮೂಲದ ಮಾ ರಾಜಲಕ್ಷ್ಮಿಯವರು ತಮ್ಮ ಅಮೂಲ್ಯವಾದಂಥ ಸಮಯವನ್ನು ಈ ದೇಶಕ್ಕೆ, ಈ ದೇಶದ ಪ್ರಧಾನಮಂತ್ರಿಗೆ ತಮ್ಮ ಸೇವೆಯನ್ನು ಮುಡುಪಿಟ್ಟು ಇವತ್ತು ಸುಮಾರು ಇಪ್ಪತ್ತ ಒಂದು ಸಾವಿರ ಕಿಲೋಮೀಟ್ರ್ವರೆಗೆ ಅರವತ್ತೈದು ದಿನಗಳ ಕಾಲ ಒಬ್ಬ ಮಹಿಳೆ, ತಾಯಿ, ಆ ಮಾ ಅಂತ ಏನು ಹೇಳ್ತೀವಿ ನಾವು, ರಾಜಲಕ್ಷ್ಮಿ ಮಾ, ಒಂದು ಬುಲೆಟ್ ಟೂ ವೀಲರ್ ಮುಖಾಂತರ ಇಂಥ ಅದು ಸುಡು ಬಿಸಿಲಿನಲ್ಲಿ ಇಡೀ ಹದಿನೈದು ರಾಜ್ಯಗಳನ್ನು ಸುತ್ತಿ ಈ ದೇಶದ ಅಖಂಡತ ಬ ಅಖಂಡ ಭದ್ರತೆಗಾಗಿ ಮೋದಿಯವರ ಅವಶ್ಯಕತೆ ಇದನ್ನು ಇದೆ ಅನ್ನುವಂಥ ಒಂದು ಸಂದೇಶವನ್ನು ತೆಗೆದುಕೊಂಡು ಹೊರಟಿದ್ದಾರೆ. ಅವರಿಗೆ ನಾವು ಇಲ್ಲಿ ಸಣ್ಣ ಒಂದು ಅವ್ರನ್ನ ಸ್ವಾಗತ ಮಾಡಿ ಅವ್ರನ್ನ ಇವತ್ತು ನಾವು ಮುಂದಿನ ಪ್ರಯಾಣಕ್ಕೆ ಬೀಳ್ಕೊಡ್ತಾ ಇದ್ದೀವಿ. ಅವರಿಗೆ ದೇವರು ಆಯುರಾರೋಗ್ಯವನ್ನು ಕಾಪಾಡಲಿ, ಅವರ ಈ ಪ್ರಯಾಣ ಏನಿದೆ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
Vote for Modi, vote for nation ಅಂತೇಳಿ ಹನ್ನೆರಡನೇ ತಾರೀಕು ತಮಿಳುನಾಡು ಮಧುರೈನಲ್ಲಿ ಈ ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದೀವಿ. ಮಧುರೈಯಿಂದ ಡೆಲ್ಲಿವರೆಗೆ ಹದಿನೈದು ರಾಜ್ಯಗಳು, ಅರವತ್ತೈದು ದಿನ, ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ನಾನು ಬುಲೆಟ್ ಓಡಿಸ್ತಾ ಇದ್ದೀನಿ. ಈ ಬುಲೆಟ್ ಮುಖಾಂತರ ಯಾವತ್ ದೇಶದ ಪ್ರಜೆಗಳಿಗೆ ನಮ್ಮ ಸಂದೇಶ ಒಂದೇ, ದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕಂದ್ರೆ, ಯುವಕರನ್ನು ಅಭಿವೃದ್ಧಿ ಪಡಿಸ್ಬೇಕಂದ್ರೆ, ಸ್ತ್ರೀಯರಿಗೆ ರಕ್ಷಣೆ ಸಿಗಬೇಕಂದ್ರೆ, ಭಾರತವನ್ನು ಒಂದು ವಿಶ್ವಗುರುವಾಗಿ ನೀವು ನಮ್ಮೆಲ್ಲ ನಾವೆಲ್ಲರೂ ಕಾಣಬೇಕಂದ್ರೆ ಮತ್ತೊಂದು ಬಾರಿ ಮತ್ತೊಂದು ಬಾರಿ ನಮ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ನಮ್ಮೆಲ್ಲರ ಕನಸೊಂದು ಈಡೇರಿಸಬೇಕಂತೇಳಿ ಈ ಒಂದು ಸಂದೇಶವನ್ನು ಯಾವತ್ತು ಭಾರತ ದೇಶದ ಪ್ರಜೆಗಳಿಗೆ ತಲುಪಿಸೋಕೆ ನಾನು ಯಾತ್ರೆ ಮಾಡ್ತಾ ಇದ್ದೀನಿ. ಇದರ ಅಂಗವಾಗಿ ಇವತ್ತು ನಾವು ಹುಬ್ಳಿಗೆ ಬಂದಿದ್ದೀವಿ. ಹುಬ್ಳಿನಲ್ಲಿ ಬಿ ಜೆ ಪಿಯ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ತಿಪ್ಪಣ್ಣ ಅವರು, B J Y M vice president Mallikarjun ಅವರು, ದತ್ತಾತ್ರೇಯ ದತ್ತಾತ್ರೇಯ ದತ್ತಮೂರ್ತಿ ಕುಲಕರ್ಣಿ ಅವರು ಮತ್ತು ರಾಜು ಅವರು, ಹಾಗೆ ಯಾವತ್ತು ಇಲ್ಲಿರೋ ಎಲ್ಲ ಸಹೋದರಗಳು ನಮಗೆ ಬಂದು ಸ್ವಾಗತ ಕೊಟ್ಟು ಇಲ್ಲಿಂದ ನಾವು ನೆಕ್ಸ್ಟ್ ಹೊಸಪೇಟೆಗೆ ಹೋಗ್ತಾ ಇದ್ದೀವಿ. ಹಾಗೆ ಕರ್ನಾಟಕದಲ್ಲಿ ಎಲ್ಲ ಜನತೆಗೂ ನನ್ನ ಒಂದೇ ಒಂದು ನಿವೇದನೆ, ನಿಮ್ಮ ಒಂದೊಂದು ಮತವು ದೇಶಕ್ಕಾಗಿ ಇರಬೇಕು, ದೇಶವನ್ನು ಅಭಿವೃದ್ಧಿ ಪಡಿಸೋಕ್ಕಾಗಿರಬೇಕು. ಹಾಗಾಗಿ ಎಲ್ಲರೂ ನಿಮ್ಮ ಅಮೂಲ್ಯ ಮತಗಳನ್ನು modiji ದೇಶಕ್ಕಾಗಿ ನೀಡಿ ದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.